ಅಪ್ಪ ಏನಪ್ಪ ಕಂದ ಹಾ ಓ ಇದು ಬೆರೆ ಗೋಲಕ ನನಗೆ ಅಪ್ಪ ಏನ ಮಗ್ನೆ ನನಗೆ ಯಾವಾಗ ಮದೇ ಮಾಡ್ತಿಯಪ್ಪ ಲೇ ಅಮಿತಾ ಅಪ್ಪ ಚನ್ಗೆ ಹೆಣ ಮಕ್ಕಳು ಹುಟ್ಟಿಲ್ವೋ ಹುಟ್ಟಿದ್ರೆ ಕರೆಕ್ಟಾಗಿ ಮ್ಯಾಚ್ ಮಾಡಿ ಇವತ್ತೇ ಮದೇ ಫಿಕ್ಸ್ ಮಾಡ್ಬಿಡತೆ ಅಯ್ಯ ಅಪ್ಪ ಅದಾ ದಡಡಾ ಏನು ಇದು ಕೃಷ್ಣಣ್ಣ ಕೂತ್ಕೊಂಡು ಹೆಣ ಟಿಕೆಟ್ ಹಾಕೋರದು ಬಿಟ್ಟು ಇಲ್ಲಿ ಬಸ್ಸಲ್ಲಿ ಕೂತ್ಕೊಂಡು ಏನು ಮಾಡ್ತಾ ಇದ್ದೀಯಾ ನಿನ್ನ ಹೆಂತಿ ಬರ್ತೀನಿ ಅಂದ್ಲೋ ಕಾಯ್ತಾ ಇದ್ದೆ ನನ್ನ ಸ್ಟೋರಿ ಕೇಳೋಕೆ ಯಾವ ಸ್ಟೋರಿ ನಾನಿರುವುದೇ ಇನ್ನೇನಯ್ಯ ಬಿಸ್ಲಲ್ಲಿ ಹರ್ಕೊಂಡ್ ನಾನು ಕೆಲಸ ಮಾಡ್ತಿದ್ರೆ ಏನ್ ಮಾಡ್ತಿದೀರ ಅಂದ್ಕೊಂಡೆ ರಿಪೇರಿ ಮಾಡ್ತೀನಿ ಹಂಗಲ್ಲ ಕೃಷ್ಣ ನಾನ್ ಇರ್ಬೇಕಾದ್ರೆ ನೀನ್ ಯಾಕೆ ಯೋಚನೆ ಮಾಡ್ತೀಯಾ ಒಂದೇ ನಿಮಿಷದಲ್ಲಿ ರಿಪೇರಿ ಮಾಡಿ ಬಿಸಾತ್ ಬಿಡ್ತೀನಿ ಇದೆಯಲ್ಲ ಇದು ಕೈ ಅಂದ್ರೆ ಕೈ ಕಟ್ಟಿಂಗ್ ಇಂದ ಫಿಟ್ಟಿಂಗ್ ವರ್ಗ ಒಂದೇ ನಿಮಿಷ ಬೇಕಂದ್ರೆ ನನ್ ಮಗನ್ ಕೇಳು ಹೌದಯ್ಯ ನಮ್ಮ ಅಪ್ಪ ಎಲ್ಲಾ ಮಾಡ್ತೇನೆ ఈ రిపేర్సీ క్వార్ట్ అలా ఫుల్ బాట్లు ఖర్చు నందే అప్పా దేవ్రే కృష్ణ బా కృష్ణ చుచిపోతా ని చుచిబోడు సత్య ನಾನು ಆನ್ ಮಾಡು ಅಂದಾಗ ಆನ್ ಮಾಡು ಆಫ್ ಮಾಡು ಅಂದಾಗ ಆಫ್ ಮಾಡು ಏಯ್ ನಾನು ನೋಡ್ಕೊತೀನಿ ಬರಲಿ ಗುಂಡಿನ ಮತ್ತೆ ಗಮ್ಮತ್ತು ಅಳತೆ ನೀರಿದರೆ ಆಪತ್ತು ಅಯ್ಯೋ ಕೃಷ್ಣಣ್ಣ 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 ಹಾ ಅಕ್ಕ ಕರೆಕ್ಟ್ ಹಾ ತಿಗಾ ಲೋ ರಂಗಣ್ಣ ಕರೆಂಟ್ ಹುಷಾರು ಹೊಗೆ ಹಾಕ್ಸ್ಕೊಬಿಟ್ಯಾ ನೀನ್ ಯಾಕೆ ಭಯ ಬೀಳ್ತಿಯಾ ನಾನ್ ಇಂಥದೆಲ್ಲ ಆರದ್ ಕುಡ್ದು ಬಿಟ್ಟಿದ್ದೀನಿ ಆನ್ ಮಾಡು ಆಯ್ತಾಯ್ತು ಹಾಕು ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ ಆಫ್ ಮಾಡು ಆಫ್ ಮಾಡು परताई ला परताई ला परताई ला आन मरो आगो इं परताई द परताई द परताई द आग मरो आप आप やっぱりスキャット。